ನಮಸ್ಕಾರ. ಆ, ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಈ Finder of Goods ಬಗ್ಗೆ ನಾನು ಆ, ಇನ್ನೊಂದು ಸಪ್ರೇಟ್ ಕ್ಲಾಸ್ ಮಾಡ್ತೀನಿ ಅಂಥೇಳಿ. ಆ ನಿಟ್ಟಿನಲ್ಲಿ ಇವತ್ತು ನಾನು ನಿಮಗೆ ಇನ್ನೊಂದು ವಿಡಿಯೋನ ತೆಗೆದುಕೊಂಡು ಬರ್ತಾ ಇದ್ದೀನಿ. ಯಾಕೆ ಅಂತಂದರೆ ಶಾರ್ಟ್ ನೋಟ್ಗೆ ಈ ಪ್ರಶ್ನೆಯನ್ನು ಕೇಳಿದಂಥ ಉದಾಹರಣೆಗಳಿರೋದ್ರಿಂದ ಇದರಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಅಡಗಿದೆ, ಬೇಲ್ಮೆಂಟ್ ಅಂತ ಹೇಳ್ತೀವಿ ನಾವು. ಬೇಲ್ಮೆಂಟ್ ಅಥವಾ bailee. Actually finder of goods becomes a bailee ಅಂತ ಹೇಳ್ಬೋದು ನಾವು. He will become a bailee. ಈ ಬೇಲ್ಮೆಂಟ್ ಅನ್ನೋದು ಏನು ಅನ್ನೋದನ್ನು ನಿಮಗೆ ಸೂಕ್ತವಾಗಿ ಹೇಳಲಿಕ್ಕೆ ನಾನು ಈ ವಿಡಿಯೋವನ್ನು ಮಾಡಿರೋದನ್ನು ನೀವು ಇಲ್ಲಿ ಗಮನಿಸಬೇಕು. So exactly I will tell what is meant by bailment. ಇದನ್ನು ತಿಳ್ಕೊಳ್ಳೋದು ಭಾಳ ಮುಖ್ಯ. ಫಾರ್ ಎಕ್ಸಾಂಪಲ್, ಸುಮ್ಮನೆ ಸಿಂಪಲ್ ಉದಾಹರಣೆ ನಾನು ನಿಮ್ಗೆ ಹೇಳಬೇಕು ಅಂತಂದರೆ, ಈಗ ನೀವು ಒಂದು ಬಟ್ಟೆ ತಂದು ಹೊಲಿಯೋಕ್ಕೆ ಕೊಡ್ತೀರಿ ಟೇಲರ್ ಹತ್ರ. ಸೊ ಅದು ಟೇಲರ್ ಓನರ್ ಆಗೋಕ್ಕಾಗಲ್ಲ, ಆದರೆ ಬಟ್ಟೆ ಯಾರ ಹತ್ರ ಇರುತ್ತೆ? ಆ ಟೈಲರ್ ಹತ್ರ ಇರ್ತದೆ. ಸೊ ಆ tailor is a bailee, I am a bailer. ಹಾಗೇನೆ ನಿಮ್ಗೆ ಯಾವ್ದಾದ್ರು ವಸ್ತು ಸಿಕ್ತು ಅಂತ ಇಟ್ಕೊಳ್ಳಿ, ಸಿಗುವಂಥ ಕಾರಣ ಬೇರೆ ಬೇರೆ ಇರ್ಬೋದು. ಆವಾಗ ಸಿಕ್ಕಂಥ ಕಾರಣ ಹೇಗಿರುತ್ತೆ ಅಂತಂದರೆ, ನೀವು you will become a bailee. ಅದೊಂದು ಬೇಲ್ಮೆಂಟ್ ಕರಾರು ಇದ್ದಂಗೆ, ವಿಶೇಷ ಕರಾರು ಅಂತ ಹೇಳ್ತೀವಿ ನಾವು ಅದಕ್ಕೆ. ಆವಾಗ ಆ ಬೇಲ್ಮೆಂಟ್ ಕರಾರಿನಲ್ಲಿ ಬೇಲಿಗೆ ಕೆಲವೊಂದು ಜವಾಬ್ದಾರಿಗಳಿರ್ತವೆ. He will have certain rights also, certain duties also. ಎರಡೂ ಇರ್ತದೆ. ಅವನಿಗೆ ಹಕ್ಕುಗಳು ಇರ್ತವೆ, ಕೆಲವೊಂದು ಅವನ ಬಾಧ್ಯತೆಗಳು ಇರ್ತವೆ. ಇವೆರಡನ್ನು ಅವನು ಪಾಲಿಸಬೇಕಾದದ್ದು ಕರ್ತವ್ಯ ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ನಾನು ಈ ವಿಡಿಯೋನ ಇಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಷ್ಟು ವಿಷಯಗಳನ್ನ ನಾನು ಚರ್ಚೆ ಮಾಡ್ತೀನಿ. ಏನು Finder of Goods ಅಂದರೆ ಏನು, ಆಮೇಲೆ ನಮ್ಮ ಲೀಗಲ್ ಪ್ರಾವಧಾನ ಏನಿದೆ, that is section seventy one. Section seventy one ಇಲ್ಲಿ ಪ್ರಾವಧಾನ ಇದೆ. ಆಮೇಲೆ ರಿಲೇಷನ್ಶಿಪ್ ಏನು ಅಂದರೆ, ಒಂದು ವಸ್ತು ಸಿಗುತ್ತೆ. So this is a material and it is available with A. A is not a owner, not a owner. Okay, owner ಅಲ್ಲದೇ ಈ ಫೈಂಡರ್ ಏನು ಸಂಬಂಧ ಇರುತ್ತೆ, ಆಮೇಲೆ ಅವರ ಡ್ಯೂಟೀಸು ಮತ್ತು ಹಕ್ಕುಗಳು, ಅವನ ಕರ್ತವ್ಯ ಏನು, ಅವನ ಹಕ್ಕುಗಳು ಏನು ಅಂತಕ್ಕಂಥದ್ದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ, ಇಲ್ಲಿ a finder of goods is a person who finds goods belonging to another person and takes them into his custody. ಯಾರ್ದೋ ವಸ್ತುವನ್ನು ನಾವು ನಮ್ಮ ಹತ್ರ ಇಟ್ಕೊಳ್ಳೋದು, ಆವಾಗ ಅದು ಸಿಕ್ಕ ವಸ್ತು ಆಗುತ್ತೆ. ಸಿಕ್ಕ ವಸ್ತುವಿನ ವ್ಯಕ್ತಿ ಅಥವಾ ಸಿಕ್ಕ ವಸ್ತುವಿನ ವಾರಸುದಾರ ಹಂಗೆ ಹೇಳ್ಬೋದು. ಮತ್ತೊಬ್ಬರ ವಸ್ತುಗಳನ್ನು ಹೊಂದಿರುವ ವ್ಯಕ್ತಿ ಅಂತಲೂ ಹೇಳ್ಬೋದು. ಮತ್ತೊಬ್ಬರ ವಸ್ತುಗಳನ್ನು ಹೊಂದಿರುವ ವ್ಯಕ್ತಿ, ಅವನಿಗೆ ನಾವೇನಂತೀವಿ? Finder of Goods ಅಂತೀವಿ. ಈಗ ನೋಡಿ, ಯಾರ್ದೋ ಒಂದು ವ್ಯಾಲೆಟ್ ಸಿಗುತ್ತೆ, ಅವನ ವ್ಯಾಲೆಟ್ ನಿಮ್ಮ ಹತ್ರ ಇರುತ್ತೆ, ನೀವು ವ್ಯಾಲೆಟಿನ ಓನರ್ ಅಲ್ಲ. ನೀವೇನು ಮಾಡಬೇಕು? ಓನರ್ ಹುಡುಕಿ ವ್ಯಾಲೆಟ್ ವಾಪಸ್ ಕೊಡಬೇಕು. That is your duty, that is your duty. ನೆನ್ಪಿಟ್ಕೊಳ್ಳಿ, ಇದು ಬಹಳ ಮುಖ್ಯವಾದಂತಹ ಕರ್ತವ್ಯ. ನಮಗೆ ಈ ಕಾನ್ಸೆಪ್ಟ್ ಇರೋದಿಲ್ಲ, ಇರೋ ದುಡ್ಡು ತೆಗೆ ತೆಗೆದುಕೊಂಡು ನಾವು ವ್ಯಾಲೆಟನ್ನು ಎಸಿತೀವಿ. Law is not permitting that. You are not eligible for the ownership of that property, right? ಏನು ಹೇಳ್ತದೆ ಸೆಕ್ಷನ್ ಟ್ವೆಂಟಿ ಒನ್ ಅಂತ ನೋಡೋದಾದರೆ, a person who finds goods belonging to another and takes them into his custody is subject to the same responsibility as a bailee. ಬೇಲಿಯ ಜವಾಬ್ದಾರಿ ಅವನಿಗೆ ಬರ್ತದೆ. ಮತ್ತೊಬ್ಬನಿಗೆ ಸೇರಿದ ವಸ್ತುಗಳನ್ನು ಯಾರಾದರೂ ಇಟ್ಕೊಂಡ್ರೆ, ಯಾರಾದರೂ ತಮ್ಮ ಜೊತೆ ಇಟ್ಕೊಂಡ್ರೆ ಅವರು ಆ ವಸ್ತುವನ್ನು ಪಡೆದಂಥವರು ಅಂಥೇಳಿ ನಾವಿಲ್ಲಿ ಹೇಳ್ಬೋದು. There four ಇಲ್ಲಿ ಈ ಸಂಬಂಧ ಏನು ಇವರಿಬ್ಬರ ಮಧ್ಯೆ ಅನ್ನೋದನ್ನು ನಾವು ನೋಡೋದಾದ್ರೆ, the concept is bailment. ಸಂಬಂಧ ಬೇಲ್ಮೆಂಟ್ ಆಗಿರುತ್ತೆ. ನಾ ಬೇಲ್ಮೆಂಟ್ ಪ್ರಾರಂಭದಲ್ಲೇ ಉದಾಹರಣೆ ಹೇಳಿದ್ದೀನಿ. ಯಾರು ಸಿಕ್ಕಿರ್ತದೋ ಅವ್ರು ಬೇಲಿ ಆಗ್ತಾರೆ, ಯಾರು ಕಳ್ಕೊಂಡಿರ್ತಾರೋ ಅವ್ರು ಬೇಲರ್ ಆಗ್ತಾರೆ. ಬೇಲರ್ ಅಂದರೆ ವಸ್ತುವನ್ನು ಕೊಟ್ಟವರು, ಬೇಲಿ ಅಂದರೆ ವಸ್ತುವನ್ನು ಇಟ್ಕೊಂಡವರು. ವಸ್ತುವನ್ನು ಕೊಟ್ಟವನು ಮಾಲಕ ಇರ್ತಾನೆ. Therefore you see the relationship between the finder of the goods and the owner is similar to that of a bailee and bailer. ಅಂದರೆ ಇಲ್ಲಿ ಇವನು ಬೇಲಿ ಆಗ್ತಾನೆ, ವಸ್ತು ಸಿಕ್ಕವನು ಬೇಲಿ ಆಗ್ತಾನೆ. Therefore thus the finder has duties and rights similar to those of a bailee under section one fifty one to one sixty one of the Contract Act. ನೀವು ಸೆಕ್ಷನ್ ಏನು ನೆನ್ಪಿಟ್ಕೊಳ್ಬೇಕಾಗಿಲ್ಲ, ಆದರೆ ಅವನ ಜವಾಬ್ದಾರಿ, ಬೇಲಿಯ ಜವಾಬ್ದಾರಿ ಅಂದ್ರೆ ಏನು ಅಂಥೇಳಿ ನಾವು ನೋಡೋಣ. Those things we have to actually see. Therefore duties of the finder of the goods. ಈ duties of the finder of the ಗೂಡ್ಸೇ ಬೇಲಿ, ಇವನೇ ಬೇಲಿ. ಬೇಲಿಯ ಕರ್ತವ್ಯಗಳೇನು ಅಂತ ಹೇಳಿ ನೀವು ನೋಡೋದಾದ್ರೆ ಈ ನಮ್ಮ ಸೆಕ್ಷನ್ನಲ್ಲಿ ಒನ್ ಫಿಫ್ಟಿ ಒನ್ ನಲ್ಲಿ ನಾವು ಅವನ ಮೂರು ನಾಲ್ಕು ಕರ್ತವ್ಯಗಳನ್ನು ಹೇಳ್ತೀವಿ ನೋಡಿ. ಅವನು ಆ ವಸ್ತುವನ್ನು ಕಾಳಜಿಯಿಂದ, ತಂದೆ ವಸ್ತು ಅನ್ನೋ ರೀತಿ ಕಾಳಜಿಯಿಂದ ಇಟ್ಕೋಬೇಕು. That is number one. ಆಮೇಲೆ ತನ್ನ ಸ್ವಂತ ಉಪಯೋಗಕ್ಕೆ ಆ ವಸ್ತುಗಳನ್ನು ಬಳಸಬಾರ್ದು, ಇದು ನಂಬರ್ ಟೂ, ಎರಡನೇ ಕರ್ತವ್ಯ. ಮೂರನೇದು, ತನ್ನ ವಸ್ತುಗಳೊಂದಿಗೆ ಅದನ್ನು ಮಿಕ್ಸ್ ಮಾಡೋ ಹಾಗಿಲ್ಲ, ಅದು ಮೂರನೇ ಕರ್ತವ್ಯ. ಮತ್ತು ನಿಜವಾದ ಓನರ್, ಮಾಲೀಕ ಸಿಕ್ಕ ಕೂಡಲೇ ಆ ವಸ್ತುವನ್ನು ರಿಟರ್ನ್ ಮಾಡಬೇಕು, ಇದು ಬೇಲಿಯ ಕರ್ತವ್ಯ. ಇಲ್ಲೂ ಕೂಡ ಯಾರದೇ ವಸ್ತು ನಿಮ್ಮ ಹತ್ರ ಇತ್ತು ಅಂದರೆ ನಿಮ್ಮ ಈ ನಾಲ್ಕು ಕರ್ತವ್ಯಗಳು ಬಹಳಷ್ಟು ಪ್ರಮುಖ ಆಗ್ತವೆ ಅನ್ನೋದನ್ನು ನೀವಿಲ್ಲಿ ಗಮನಿಸಬೇಕು. Then ನಿಮಗೆ ಕೆಲವೊಂದು ರೈಟ್ಸು ಇದೆ. ಏನು ರೈಟು? ಎರಡು ಹಕ್ಕುಗಳಿದಾವೆ ನಿಮಗೆ. ಒಂದು, ನೀವು ಆ ವಸ್ತುವನ್ನು ನಿಮ್ಮ ಹತ್ರ ಇಟ್ಕೊಂಡಾಗ ಆ ವಸ್ತುವನ್ನು ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೋಸ್ಕರ ನೀವು ಕೆಲವೊಂದು ಖರ್ಚು ವೆಚ್ಚಗಳನ್ನು ಮಾಡಿರ್ಬೋದು. You might have done certain expenditure. ಆ ರೀತಿಯಾದಂತಹ ಖರ್ಚು ಮಾಡಿದರೆ ಆ ಖರ್ಚನ್ನು ಓನರ್ ಕಡೆಯಿಂದ ನೀವು ವಸೂಲು ಮಾಡುವಂಥ ಹಕ್ಕು ನಿಮಗಿರ್ತದೆ. ಅದಕ್ಕೆ ಲೀನ್ ಅಂತಾರೆ, ರೈಟ್ ಆಫ್ ಲೀನ್ ಅಂತಾರೆ. ಒಂದು ವೇಳೆ ಆ ಖರ್ಚು ಕೊಡೋದಿಲ್ಲ ಅಂದರೆ ಬೇಕಾದ್ರೆ ಹಾಗೆ ಇಟ್ಕೋಬೋದು ನೀವು ವಸ್ತುನ. ಖರ್ಚು ಕೊಡೋದಿಲ್ಲ ಅಂದರೆ ನಾನು ಈ ವಸ್ತು ಕೊಡೋದಿಲ್ಲ ಅಂತ ಹೇಳ್ಬೋದು. That is the only right. ಅದರ ಅರ್ಥ ನೀವು ಓನರ್ ಅಲ್ಲ.
ಎರಡನೇದ್ದು, ಕಳ್ಕೊಂಡ ವ್ಯಕ್ತಿ ಬಹುಮಾನ ಡಿಕ್ಲೇರ್ ಮಾಡಿದ್ನು ಅಂತ ಇಟ್ಕೊಳ್ಳಿ. He might have announced some reward. ಬಹುಮಾನವನ್ನು ಏನಾದರೂ ಅವನು ಅನೌನ್ಸ್ ಮಾಡಿದರೆ ಆ ಬಹುಮಾನವನ್ನು ಅವನು ಕೊಡಬೇಕಾಗ್ತದೆ. ಕೊಡದೆ ಹೋದರೆ ನೀವು ಕೇಸ್ ಹಾಕಿ ಆ ಬಹುಮಾನವನ್ನು ವಸೂಲು ಮಾಡ್ಬೋದು. ಈ ಎರಡು ಹಕ್ಕುಗಳು ನಿಮಗಿರ್ತದೆ. There four ಪೊಸೆಷನರಿ ರೈಟ್ಸ್ ಅಂತಾರೆ ಇವಕ್ಕೆ, ಪೊಸೆಸನರಿ ರೈಟ್ಸ್. ಆದರೆ ಪೊಸೆಷನರಿ ರೈಟ್ಸ್ ಇದಾವಲ್ಲ, ಇವು ಓನರ್ಶಿಪ್ ರೈಟ್ ಅಲ್ಲ. These are not ownership, ಮಾಲೀಕತ್ವದ ಹಕ್ಕುಗಳಲ್ಲ. ನಿಮ್ಗೆ ಸಿಕ್ಕಿದೆ, ನಿಮ್ಮ ಹತ್ರ ಇಟ್ಕೊಂಡಿದ್ದೀರಿ, ನಿಮ್ಗೆ ಅದ್ರ ಮೇಲೆ ಹಕ್ಕು ಬರುವಂಥದ್ದೇನು, ನೀವು ಖರ್ಚು ಮಾಡಿರೋದ್ರಿಂದ ನಿಮ್ಗೆ ಅದ್ರ ಮೇಲೆ ಪಾರ್ಷಿಯಲ್ ಭಾಗಶಃ ನಿಮ್ಗೆ ಹಕ್ಕು ಬರ್ತದೆ. ಅದು ಲೀನ್ ಹಕ್ಕು ಮಾತ್ರ, ನಿಮ್ಮ ಹತ್ರ ಇಟ್ಕೊಳ್ಳಿಕ್ಕೆ ಮಾತ್ರ, ನಿಮ್ಮ ಹತ್ರ ಇಟ್ಕೊಳ್ಳಿಕ್ಕೆ ಮಾತ್ರ ಅನ್ನೋದನ್ನ ನೀವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ right to sell the goods. ಕೆಲವೊಂದು ಸಂದರ್ಭದಲ್ಲಿ ನೀವು ಒಂದು ಮಾರುವಂಥ ಪ್ರಸಂಗನೂ ಬರುತ್ತೆ. ಅವನು ನೀವು ರಿವಾರ್ಡ್ ಕೇಳ್ತೀರಿ, ಅವ್ನು ಕೊಡೋದು ಇಲ್ಲ ಅಂದ್ರೆ ಇನ್ನೇನು ಮಾಡೋದು ನಾವು, ಆಮೇಲೆ ಮಾರಬೇಕಾಗತ್ತೆ. ಓಕೆ, ಆಮೇಲೆ ಓನರ್ ಒಟ್ಟ ಸಿಗಲೇ ಇಲ್ಲ ಅಂತ ಇಟ್ಕೊಳ್ಳಿ, ಆವಾಗಲೂ ನೀವು ಡಿಸ್ಪೋಸ್ ಮಾಡ್ಬೋದು. ಆಮೇಲೆ ಅದು ಹಾಳಾಗುವಂತಹ ವಸ್ತು ಇದ್ದರೆ, ಯಾವುದೋ ಒಂದು ಹಣ್ಣಿನ ಬುಟ್ಟಿ ಸಿಗ್ತದೆ ನಿಮಗೆ ಅಂತಹ ಸಂದರ್ಭದಲ್ಲಿ, ಅಥವಾ ಯಾರೋ ತರಕಾರಿ ನಿಮ್ಮ ಅಪಾರ್ಟ್ಮೆಂಟಲ್ಲಿ ನಿಮ್ಮ ರೂಮ್ ಮುಂದೆ ಇನ್ನೊಬ್ಬರ ಮನೆ ಅಂತ ತಿಳ್ಕೊಂಡು ನಿಮ್ಮ ಮನೆ ಮುಂದೆ ಬಂದು ತರಕಾರಿ ಇಟ್ಟು ಹೋಗಿಬಿಟ್ಟಿರ್ತಾರೆ, ಅದನ್ನು ನೀವು ತಗೊಂಡು ಉಪಯೋಗ ಮಾಡುವಂಥ ಪ್ರಸಂಗ ಬರುತ್ತೆ. ಈ ರೀತಿಯಾದಂಥದ್ದು ಕೆಲವೊಂದು ನಾವು ವಾಸ್ತವಿಕಗಳನ್ನು ನೋಡಬಹುದು. ಅದರ ತಕ್ಕಂಗೆ ಒಂದು ಎರಡು ಮೂರು ಕೇ ಎರಡು ಕೇಸ್ಲಾನ ನಾನಿಲ್ಲಿ ನಿಮ್ಮ ಮುಂದೆ ಚರ್ಚೆಗೆ ತರ್ತೀನಿ. ನೆನ್ಪಿಟ್ಕೊಳ್ಳಿ, ಒಂದನ್ನು ನೆನ್ಪಿಟ್ಕೊಳ್ಳಿ, ಈ ಕಳ್ತನದ ಮಾಲ ತಗೊಂಡಿರ್ತಾರೆ ನೋಡಿ. ಎಷ್ಟೋ ಸಲ ಏನಾಗುತ್ತೆ, ಬಂಗಾರ ಕಳ್ತನ ಮಾಡ್ತಾನೆ ಕಳ್ಳ, ಅವನು ತೊಗೊಂಡೋಗಿ ಯಾವುದೋ ಒಂದು ಬಂಗಾರದ ಅಂಗಡಿಗೆ ಮಾರಾಟ ಮಾಡ್ತಾನೆ. ಆಮೇಲೆ ಯಾವತ್ತೋ ಒಂದು ದಿವಸ ಸಿಗ್ತಾನೆ. ಅವನು ಕಳ್ತನ ಮಾಡಿ ಸಿಕ್ಕಂತಹ ಒಂದು ದಿನದ ಬಂಗಾರ ಅಷ್ಟೇ ಅಲ್ಲ, ಅವನು ಹಿಂದೆ ನಾಲ್ಕೈದು ತಿಂಗಳು ಅಥವಾ ವರ್ಷಗಟ್ಟಲೆ ಎಷ್ಟು ಕಳ್ತನ ಮಾಡಿದಾನೆ ಎಲ್ಲ ಲಿಸ್ಟನ್ನು ಅವನು ಪೊಲೀಸರ ಮುಂದೆ ಬಾಯಿ ಬಿಡ್ತಾನೆ. ಅವಾಗ ಪೊಲೀಸರು ಎಲ್ಲೆಲ್ಲಿ ಕೊಟ್ಟಿದ್ಯಾ ಬಾ ನೀನು ತೋರ್ಸಂದ್ರೆ ಹೋಗಿ ತೋರಿಸ್ತಾನೆ. ಅವನು ತೋರಿಸಿದ ಮೇಲೆ ಆ ಎಲ್ಲ ಬಂಗಾರವನ್ನು ಎಲ್ಲ ಬಂಗಾರದ ಅಂಗಡಿಯಿಂದ ಪೊಲೀಸರು ವಸೂಲು ಮಾಡ್ತಾರೆ. ವಸೂಲು ಮಾಡಿ ಓನರೇ ಅವರು ಟ್ರೂ ಓನರಿಗೆ ಕೊಡ್ತಾರೆ. ಆವಾಗ ಆ ಕಳ್ಳತನದ ಮಾಲ್ ತೆಗೆದುಕೊಂಡಂತಹ ಬಂಗಾರದ ಅಂಗಡಿಯವನಿರ್ತಾನಲ್ಲ, ಅವನಿಗೆ ಯಾವುದೇ ಅಧಿಕಾರ ಇರೋದಿಲ್ಲ. He cannot claim any rights. ಅವನೇನು ಮಾಡಬೇಕು, ಇದು ಯೋಗ್ಯ ಮಾಲೀಕನಿಂದ ನನಗೆ ಕೊಡಲ್ಪಟ್ಟಿದೆಯಾ ಅನ್ನೋದನ್ನು ಅವನು ಸಾಬೀತುಪಡಿಸಬೇಕು. ಸಾಬೀತುಪಡಿಸದೆ ಹೋದರೆ ಅವನಿಗೆ ಬಂಗಾರ ವಾಪಸ್ಸು ಸಿಗುವುದಿಲ್ಲ. A person wrongfully sold goods that he had obtained without ownership. ನೋಡಿ, ಕಳ್ಳತನದ ಮಾಲ್ ತೊಗೊಂಡು ನೀವೇನು ಮಾಡ್ತಾನೆ, ಮಾರಾಟ ಮಾಡ್ತಾನೆ. ಇಶ್ಯೂ ಏನಿಲ್ಲಿ, was he liable to the true owner? True ಓನರ್ಗೆ ಅವನು ಲಯಬಲ್ ಆಗಿದ್ದಾನೆ, ಎಸ್.
The finder or holder without authority cannot sell the goods to another person. ಅವನು ಜವಾಬ್ದಾರಿ ಆಗ್ತಾನೆ ಅಂತಕ್ಕಂಥದ್ದು. A finder has no ownership, only limited rights. ಅವನಿಗೆ ಕೇವಲ ಲಿಮಿಟೆಡ್ ರೈಟ್ಸ್ ಇರ್ತವೆ. What are limited rights? Right of lien and reward. ಇವೆರಡು ಬಿಟ್ಟರೆ ಅವನಿಗೆ ಬೇರೆ ಯಾವ ರೈಟ್ಸು ಇರೋದಿಲ್ಲ ಅನ್ನೋದನ್ನು ನಾವು ಈ ಪ್ರಕರಣದಲ್ಲಿ ನೋಡ್ಬೋದು. ಇನ್ನೊಂದು ಪ್ರಕರಣ, money was found on the floor of the shop. This is a peculiar situation. ಎಲ್ಲೋ ವಸ್ತುಗಳು ನೋಡಿ, ಒಂದು ಅಂಗಡಿಯಲ್ಲಿ ನಿಮ್ಗೇನಾಗುತ್ತೆ, ಹಣ ಕೆಳಗೆ ಬಿದ್ದಿರುತ್ತೆ, ಆ ಬಿದ್ದ ಹಣ ನಿಮಗೆ ಸಿಕ್ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ಕೋರ್ಟ್ ಏನು ಹೇಳ್ತು ಅಂದರೆ, ಶಾಪ್ ಓನರ್ ದುಡ್ಡಲ್ಲ ಅದು, ಅದು ಯಾರ್ದೋ ದುಡ್ಡು ಬಿದ್ದಿರುತ್ತೆ. ಆವಾಗ ಯಾರಿಗೆ ಸಿಕ್ಕಿರುತ್ತೋ ಅವನಿಗೆ ಹೆಚ್ಚು ರೈಟ್ಸ್ ಇರುತ್ತೆ ಅಂತ ಹೇಳುತ್ತೆ. ನಿಜವಾದ ಓನರ್ ಬರೋ ತನಕನೂ ಆ ವಸ್ತುವಿನ ಮೇಲೆ ಹೆಚ್ಚಿನ ರೈಟ್ಸ್ ಯಾರಿಗಿರುತ್ತೆ? ಯಾರು ಪೊಸೆಷನ್ ಯಾರ ಹತ್ರ ಇರುತ್ತೋ ಅವ್ರಿಗಿರುತ್ತೆ ಅಂತಕ್ಕಂಥದ್ದು. ಒಂದು ವೇಳೆ ನಿಜವಾದ ಓನರ್ ಬಂದರೆ ಅವನ ಆ ದುಡ್ಡು ವಾಪಸ್ ಕೊಡಬೇಕು, ಬಟ್ ಅಂಗಡಿಯವ್ರು ಕ್ಲೇಮ್ ಮಾಡಿದ್ರೆ ಕೊಡಬೇಕು ಅನ್ನುವಂಥದ್ದೇನು ಇಲ್ಲ ಅಂತಕ್ಕಂಥದ್ದು ಈ ಕೇಸ್ ಹೇಳುತ್ತೆ. ಒಟ್ಟಾರೆಯಾಗಿ ನಾವು ಇದನ್ನು ನೋಡೋದಾದರೆ, ಫೈಂಡರ್ ಆಫ್ ಎ ಗೂಡ್ಸ್ ಅಂದರೆ ಏನು ಅಂತ ನಾವು ನೋಡೋದಾದರೆ, the owner, the finder of the goods is not the owner. ಇವನು ಓನರ್ ಅಲ್ಲ. ನಿಮ್ಗೆ ವಸ್ತು ಸಿಕ್ತು ಅಂತಂದರೆ ನೀವು ಓನರ್ ಅಲ್ಲ, but under a duty to that of a bailee. ನೀವು ಬೇಲಿಯ ಥರ ನಿಮಗೆ ಜವಾಬ್ದಾರಿ ಇರ್ತದೆ. He must protect and return the goods, but is entitled to certain rights, lien and reward ಹೇಳಿದ್ದೀನಿ ನಾನು, and even sale under special circumstances. ಕೊನೆಗೆ ಓನರೇ ಸಿಗ್ತಿಲ್ಲ ಅಂತ ನೀವು ಅದನ್ನು ಮಾರಾಟ ಮಾಡುವ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ನೀವು ಗಮನಿಸಿ. This is all about finder of goods ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ನಮಸ್ಕಾರ.